Bigg Boss ಹತ್ತನೇ ವಾರದ ಮೊದಲನೇ ದಿನದ ಟಾಸ್ಕ್ ಈಗ ಮುಗಿದಿದ್ದು, ಮಸ್ತ್ ಮಜಾ ಟಿವಿ ಹಾಗೂ ಧೂಳ್ ಧಮಾಕ ಟಿವಿ ಎನ್ನುವ ಎರಡು ವಾಹಿನಿಗಳಾಗಿರುವ ಈ ತಂಡಕ್ಕೆ ಬಿಗ್ ಬಾಸ್ ಮೊದಲಿಗೆ ನ್ಯೂಸ್ ರೀಡಿಂಗ್ ಟಾಸ್ಕ್ ಅನ್ನು ನೀಡಿದರು. ಅದರಲ್ಲಿ ಮಸ್ತ್ ಮಜಾ ಟೀಮ್ನಿಂದ ಚೈತ್ರ ಅವರು ಹಾಗೂ ಧೂಳ್ ಧಮಾಕ ಟೀಮ್ನಿಂದ ಐಶ್ವರ್ಯ ಅವರು ನ್ಯೂಸ್ ರೀಡ್ ಮಾಡಲು ಬಂದಿದ್ದರು. ಇನ್ನು ಶಿಶಿರ್ ಹಾಗೂ ಗೌತಮಿ ಅವರು ಈ ಟಾಸ್ಕ್ನ ಉಸ್ತುವಾರಿಯಾಗಿದ್ದರು. ಈ ಟಾಸ್ಕ್ನಲ್ಲಿ ಮಸ್ತ್ ಮಜಾ ಟೀಮ್ನ ಚೈತ್ರ ಅವರು ಅಪೋಸಿಟ್ ನ್ಯೂಸ್ ಟಿವಿಯ ಸದಸ್ಯರ ಬಗ್ಗೆ ಚೆನ್ನಾಗಿ ಮಾತನಾಡಿದ್ದಾರೆ ಹಾಗೂ ಅವರು ಎಲ್ಲಿಯೂ ಸಹ ಇಂಗ್ಲಿಷ್ ಬಳಕೆ ಮಾಡದೆ ತುಂಬಾನೇ ಚೆನ್ನಾಗಿ ಕನ್ನಡದಲ್ಲಿ ಮಾತನಾಡಿದ್ದಾರೆ. ಇನ್ನು ಧೂಳ್ ಧಮಾಕ ಟಿವಿಯಿಂದ ಐಶ್ವರ್ಯ ಅವರು ನ್ಯೂಸ್ ರೀಡಿಂಗ್ ಮಾಡಿದ್ದು, ಅವರು ಸಹ ಮಸ್ತ್ ಮಜಾ ಟಿವಿಯ ಸದಸ್ಯರ ಬಗ್ಗೆ ತುಂಬಾನೇ ಚೆನ್ನಾಗಿ ಮಾತನಾಡಿದ್ದಾರೆ. ಎರಡು ಟೀಮ್ನ ಸದಸ್ಯರು ಸಹ ಅಪೋಸಿಟ್ ಟೀಮ್ನ ಸದಸ್ಯರ ಕಾಲೆಳೆದಿದ್ದಾರೆ. ಹೌದು, ಈ ಟಾಸ್ಕ್ ಅನ್ನ ನೋಡಿದಾಗ ಇದು ತುಂಬಾ ದೊಡ್ಡ ಜಗಳಕ್ಕೆ ಕಾರಣ ಆಗುತ್ತೆ ಅನ್ಕೊಂಡಿದ್ರು. ಆದ್ರೆ ಎಲ್ಲರೂ ಇದನ್ನ ಫನ್ ಆಗಿ ತಗೊಂಡ್ರು. ಇನ್ನು ಈ ಟಾಸ್ಕ್ ನಲ್ಲಿ ಯಾವ ಟೀಮ್ಗೆ ಎಷ್ಟೆಷ್ಟು ಪಾಯಿಂಟ್ ಸಿಕ್ತು ಅಂತ ನೋಡೋದಾದ್ರೆ, ಶಿಶಿರ್ ಅವರು ಐಶ್ವರ್ಯ ಅವರು ನ್ಯೂಸ್ ರೀಡಿಂಗ್ ಮಾಡಿದ್ದಕ್ಕೆ ನೂರಕ್ಕೆ ಎಪ್ಪತ್ತೈದು ಅಂಕವನ್ನ ನೀಡಿರುತ್ತಾರೆ. ಹಾಗೆ ಗೌತಮಿ ಅವರು ಚೈತ್ರ ಅವರ ನ್ಯೂಸ್ ರೀಡಿಂಗ್ಗೆ ನೂರಕ್ಕೆ ಅರವತ್ತೊಂಬತ್ತು ಅಂಕವನ್ನ ನೀಡಿರುತ್ತಾರೆ. ಇನ್ನು ಎರಡನೆಯದಾಗಿ ಬಿಗ್ ಬಾಸ್ ಕುಕಿಂಗ್ ಟಾಸ್ಕ್ ಅನ್ನು ನೀಡಿದ್ದು, ಅದರಲ್ಲಿ ಮಸ್ತ್ ಮಜಾ ಟೀಮ್ನಿಂದ ಹನುಮಂತ ಅವರು ಹಾಗೂ ಧೂಳ್ ಧಮಾಕ ಟೀಮ್ನಿಂದ ತ್ರಿವಿಕ್ರಮ್ ಅವರು ಅಡುಗೆ ಮಾಡಲು ಬಂದಿದ್ರು. ಹೌದು, ಅಡುಗೆ ಮಾಡುವವರ ಕಿವಿಗೆ ಹೆಡ್ಫೋನ್ ಹಾಕಿದ್ದು ಉಳಿದ ಸದಸ್ಯರು ಅಡುಗೆ ಮಾಡಲು ಇನ್ಸ್ಟ್ರಕ್ಷನ್ ಕೊಡಬೇಕಾಗಿತ್ತು. ಈ ಟಾಸ್ಕ್ನಲ್ಲಿ ಮೋಕ್ಷಿತ ಹಾಗೂ ಸುರೇಶ್ ಅವರು ಉಸ್ತುವಾರಿ ನಡೆಸಿದ್ದರು. ಮೋಕ್ಷಿತ ಅವರು ತ್ರಿವಿಕ್ರಮ್ ಅವರು ಮಾಡಿದ ಅಡುಗೆಗೆ ನೂರಕ್ಕೆ ಎಪ್ಪತ್ತೈದು ಅಂಕವನ್ನು ಕೊಟ್ಟಿರುತ್ತಾರೆ. ಹಾಗೆ ಸುರೇಶ್ ಅವರು ಹನುಮಂತ ಅವರು ಮಾಡಿದ ಅಡುಗೆಗೆ ನೂರಕ್ಕೆ ಎಪ್ಪತ್ತು ಅಂಕವನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲರ ಪ್ರಕಾರ ಹನುಮಂತ ಅವರು ಮಾಡಿದ ಅಡುಗೆ ತುಂಬಾನೇ ಚೆನ್ನಾಗಿತ್ತು. ಇನ್ನು ಈ ವಾರದ ಮೊದಲ ದಿನದ ಟಾಸ್ಕ್ನಲ್ಲಿ ಯಾವ ಟೀಮ್ಗೆ ಅತಿ ಹೆಚ್ಚು ಅಂಕ ಸಿಕ್ಕಿದೆ ಎಂದು ನೋಡೋದಾದ್ರೆ, ಮಸ್ತ್ ಮಜಾ ಟೀಮ್ಗೆ ಎರಡ್ನೂರಕ್ಕೆ ನೂರ ನಲವತ್ನಾಲ್ಕು ಅಂಕ ಸಿಕ್ಕಿರುತ್ತದೆ. ಹಾಗೆ ಧೂಳು ಧಮಾಕ ಟೀಮ್ಗೆ ಎರಡ್ನೂರಕ್ಕೆ ನೂರ ಐವತ್ತು ಅಂಕ ಸಿಕ್ಕಿದೆ. ಸೊ ಬಿಗ್ ಬಾಸ್ನ ಹತ್ತನೇ ವಾರದ ಮೊದಲ ದಿನದ ಟಾಸ್ಕ್ನಲ್ಲಿ ಧೂಳು ಧಮಾಕ ಟೀಮ್ ಆರು ಅಂಕದಿಂದ ಮುಂದೆ ಇದ್ದಾರೆ. ಇನ್ನು ಯಾವ ತಂಡ ಅತಿ ಹೆಚ್ಚು ಮನೋರಂಜನೆ ಕೊಟ್ಟು ಗೆಲ್ಲುತ್ತೋ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಸ್ವತಃ ವೀಕ್ಷಕರು ಮತ ಚಲಾಯಿಸುವ ಮೂಲಕ ಡಿಸೈಡ್ ಮಾಡಲಿದ್ದಾರೆ. ಹೌದು, ನೀವು ಸಹ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ನಿಮಗಿಷ್ಟವಾದ ಟೀಮ್ಗೆ ವೋಟ್ ಮಾಡುವ ಮೂಲಕ ಆ ಟೀಮನ್ನು ಗೆಲ್ಲಿಸಬಹುದಾಗಿದೆ. ಇದು ಈ ವಾರದ ಕೊನೆಯಲ್ಲಿ ಯಾವ ಟೀಮ್ ಅತಿ ಹೆಚ್ಚು ಅಂಕ ಪಡೆದಿರುತ್ತೋ ಹಾಗೂ ಯಾವ ಟೀಮ್ ಅತಿ ಹೆಚ್ಚು ವೋಟ್ ಪಡೆದಿರುತ್ತೋ ಆ ಟೀಮ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಸೊ ನೀವು ಕೂಡ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ನಿಮಗೆ ಯಾವ ಟೀಮ್ ಇಷ್ಟನೋ ಆ ಟೀಮ್ಗೆ ವೋಟ್ ಮಾಡಬಹುದಾಗಿರುತ್ತೆ. ಇದು ಫ್ರೀ ಆಗಿರುತ್ತೆ. ಆದ್ರಿಂದ ಮಸ್ತ್ ಮಜಾ ಟಿವಿ ಹಾಗೂ ಧೂಳ್ ಧಮಾಕ ಟಿವಿ ಈ ಎರಡು ನ್ಯೂಸ್ ವಾಹಿನಿಗಳಲ್ಲಿ ನಿಮ್ಮ ಫೇವ್ರೆಟ್ ನ್ಯೂಸ್ ಟಿವಿ ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.